ನೋಡಿ, ಸಾಫ್ಟಾದ ಇಡ್ಲಿ ಬೇಕು ಅಂತ ತುಂಬ ದಿನದಿಂದ ಕೇಳ್ತಾಯಿದ್ರು. ಎಷ್ಟು ಬೇಕೋ ಅಷ್ಟು ಸಾಫ್ಟಾಗಿ ಬರುತ್ತೆ. ಈ ಮೆಜರ್ಮೆಂಟಲ್ಲಿ ಹಾಕ್ಕೊಳ್ಳಿ. ನಾನು ಸಬ್ಬಕ್ಕಿ ಹಾಕ್ದಿರ ಮಾಡಿಕೊಡಿ ಅಂತ ಕೇಳ್ತಾಯಿದ್ರು. ಸಬ್ಬಕ್ಕಿ ಹಾಕಿಲ್ಲ ಇವತ್ತು, ಹಾಗೆ ಮಾಡಿದ್ದೀನಿ. ಮುರಿದ್ರೆ ಸಾಕು, ಎರಡು ಸರಿ ಬಾಯಿಗೆ ಇಟ್ಕೊಂಡ್ಬಿಡ್ಬೋದು. ಇಲ್ಲಿ ನೋಡಿ, ಇದು ಸೇಲಂ ಅಕ್ಕಿ ಅಂತಾರೆ ಇಡ್ಲಿದು. ಇಡ್ಲಿ ಅಕ್ಕಿ ಅಂದರೂ ಇದೇ ಕೊಡೋದು ಇವಾಗ. ಕುಚ್ಚಲಕ್ಕಿ ಅಂದರೆ ಮಾತ್ರ ಮೊದಲಿಗೆ ಕುಚ್ಚಲಕ್ಕಿ ಮಾಡ್ತಿದ್ರು, ಇವಾಗ ಯಾರೂ ಅದು ಮಾಡಲ್ಲ. ನಾನು ಇದರಲ್ಲಿ ಮೂರು ಲೋಟ ಸೇಲಂ ಅಕ್ಕಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ದಪ್ಪಕ್ಕೆ ಗಿಡ್ಡ ಗಿಡ್ಡಗಿರುತ್ತೆ. ಇದು ನೋಡಿ ದೋಸೆ ಅಕ್ಕಿ, ಇದು ಗೊತ್ತಲ್ವ, ಎಷ್ಟು ಸರಿ ತೋರಿಸಿದ್ದೀನಿ. ದೋಸೆ ಅಕ್ಕಿ I R ಐಟು ಇಲ್ಲ ಜಯ ಇಲ್ಲ ದೋಸೆ ಅಕ್ಕಿ, ಏನು ಬೇಕಾದ್ರೂ ಅನ್ಬೋದು. ನೋಡಿ ಎರಡಿಗೂ ಡಿಫ್ರೆನ್ಸು ಹಿಂಗಿರುತ್ತೆ. ದೋಸೆ ಅಕ್ಕಿ ಇಡ್ಲಿಗೆ ಹಾಕಿದ್ರೂ ಅಷ್ಟು ರುಚಿ ಬರೋಲ್ಲ, ಇಡ್ಲಿ ಅಕ್ಕಿ ಹಾಕಿದ್ರೇ ರುಚಿ ಬರೋದು. ಮೂರು ಲೋಟ ಅಕ್ಕಿಗೆ ಅರ್ಧ ಲೋಟ ದೋಸೆ ಅಕ್ಕಿ. ನೋಡಿ, ಅವಲಕ್ಕಿ ಅರ್ಧ ಲೋಟ ಹಾಕಿದ್ದೀನಿ. ಉದ್ದಿನ ಬೇಳೆ ಇಲ್ಲ ಉದ್ದಿನ ಕಾಳು ಯಾವುದಾದ್ರೂ ಹಾಕ್ಕೋಬೋದು. ಒಂದು ಲೋಟ ಮೆಂತ್ಯ ಒಂದು ಸ್ಪೂನ್ ಅಷ್ಟು ಹಾಕ್ಕೋಬೇಕು ನೋಡಿ. ಮೆಂತ್ಯ ಹಾಕ್ತಿದ್ರು ಪರವಾಗಿಲ್ಲ, ಇವಾಗ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ಲದಕ್ಕೂ ಮೆಂತ್ಯ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಹಾಕ್ಕೊಂಡು ಇದನ್ನ ಒಂದು ನಾಲ್ಕು ಬಾರಿ ತೊಳೆದ್ಬಿಟ್ಟು ಇದು ನೋಡಿ, ನೀರು ಈ ಥರ ಮುಳುಗೋದ್ಮೇಲೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಸಂಜೆ ಒಂದು ನಾಲ್ಕು ಐದು ಅವರ್ ಆದಮೇಲೆ ನುಣ್ಣಗೆ ರುಬ್ಕೋಬೇಕು. ಮೆತ್ತನ ಇಡ್ಲಿ ಬೇಕು ಅಂದರೆ ಫುಲ್ಲು ನೈಸಾಗಿ ರುಬ್ಕೋಬೇಕು. ಸ್ವಲ್ಪ ಗಟ್ಟಿ ಬರುತ್ತೆ ತರ್ತರಿ ರುಬ್ಬಿದ್ರೆ ನಾವು. ಈ ಅಕ್ಕಿಲಿ ಮಾತ್ರ ರವೆ ಹಾಕಿದರೆ ಸಾಫ್ಟಾಗಿ ಮಾಡ್ಬೋದು ಬೇಕಾದ್ರೆ. ಈ ಅಕ್ಕಿಗೆ ಸ್ವಲ್ಪ ತರ್ತರಿ ಇದ್ರೂ ಇಷ್ಟು ಸಾಫ್ಟ್ ಬರಲ್ಲ ನೋಡಿ, ಅಷ್ಟು ರುಚಿನೂ ಅನಿಸಲ್ಲ ಇದರಲ್ಲಿ. ಆ ಥರ ರುಬ್ಬಿ ಕಲಸಿಟ್ಕೋಬೇಕು ನೋಡಿ. ಸಾಂಬಾರಿಗೆ ಬಾಣಲಿ ಇಟ್ಟು ಎಣ್ಣೆ, ಸಾಸಿವೆ, ಇಂಗು ಇಂಗು ಕಂಪಲ್ಸರಿ ಹಾಕ್ಕೋಬೇಕು. ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಇವಾಗ ಈರುಳ್ಳಿ, ಸಾಂಬಾರು ಈರುಳ್ಳಿ ಫ್ರೀ ಇದ್ದು ಬಿಡಿಸ್ಕೊಂಡ್ರೆ ಸಾಂಬಾರು ಈರುಳ್ಳಿ ಹಾಕಿ ತುಂಬ ರುಚಿ ಕೊಡುತ್ತೆ. ಈ ಇದು ನಾನು ದೊಡ್ಡ ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಚಿ ಹಾಕಿದ್ದೀನಿ. ಈ ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕ್ಕೋಬೇಕು. ನಾನು ಒಂದು ನಾಲ್ಕು ಟೊಮೊಟೊ ಕಟ್ ಮಾಡಿ ಹಾಕಿದ್ದೀನಿ, ಸಣ್ಣ ಕಟ್ ಮಾಡಿ ಇದು ಫ್ರೈ ಮಾಡ್ಕೋಬೇಕು. ಈ ಅರಿಶಿನ ಸ್ವಲ್ಪ ಹಾಕ್ಕೊಂಡು ಇವಾಗ ನೋಡಿ ಸಾಂಬಾರು ಪುಡಿ ಮಾಡಿದ್ದೀನಿ. ಇಡ್ಲಿ ಸಾಂಬಾರು ಪುಡಿ ಕೇಳ್ತಾ ಇದ್ರಲ್ವ, ಮಾಡಿದ್ದೀನಿ, ಅದು ಹಾಕ್ತೀನಿ ವೀಡಿಯೋ. ಹಾಕ್ಬಿಟ್ಟು ನೀರು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು ನೋಡಿ. ಈ ಹಾಕಿದ ತಕ್ಷಣ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಇದಕ್ಕೆ ಒಂಚೂರು ಬೆಲ್ಲ ಹಾಕಿ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆ ತರಕಾರಿ ಎಲ್ಲ ಬೇಯೋಕೆ ಇಟ್ಟಿದ್ದೀನಿ ನಾನು, ಬೇಳೆನೂ ತರಕಾರಿ. ಅಷ್ಟರೊಳಗೆ ಇದು ಕುದಿಸ್ ಕುದಿಸ್ಕೊಂಡ್ರೆ ಚೆನ್ನಾಗಿ ಆಮೇಲೆ ಅದ್ರ ಜೊತೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು. ನೋಡಿ, ನಾನು ಬೀನ್ಸು ಮುಲ್ಲಂಗಿ ಹಾಕಿದ್ದೀನಿ ಬೇಳೆ ಜೊತೆ, ಚೆನ್ನಾಗಿ ಬೆಂದಿದೆ. ಬೇಳೆನೂ ಅಷ್ಟೇ, ಈ ಸಾಂಬಾರಲ್ಲಿ ತರಕಾರಿ ಇರಬಾರ್ದು. ಅನ್ನ ಸಾಂಬಾರಲ್ಲಿ ಬೇಕಾದ್ರೆ ಇರ್ಬೋದು, ಇಡ್ಲಿ ಸಾಂಬಾರಿಗೆ ಮೆತ್ತಗೆನೇ ಆಗಬೇಕು.
ಅಲ್ಲಿಗೂ ನಿಮ್ಗೆ ಬೇಕು ಅಂದರೆ ಫಸ್ಟ್ ಟೈಮ್ ಬೇಳೆ ಒಂದು ಸರಿ ಕೂಗಿಸ್ಕೊಂಬಿಡಿ, ಎರಡನೇ ಟೈಮ್ ತರಕಾರಿ ಹಾಕಿ ಒಂದು ವಿಸಿಲ್ ಹಾಕ್ಸ್ಕೊಳ್ಳಿ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀವಿ ನೋಡಿ. ಸಾಂಬಾರಲ್ಲಿ ಎಲ್ಲ ಹಾಕ್ಬಿಟ್ಟಿದ್ದೀವಿ. ಆ ಒಗ್ಗರಣೆಯಲ್ಲಿ ಹಾಕ್ಬಿಟ್ರೆ ಸಾಕು, ಕುದೀತಾ ಇರುತ್ತೆ ಸಾಂಬಾರು. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಅವಲಕ್ಕಿ ಹಾಕಿಲ್ಲ, ಹಾಕ್ದಿರಾ ತೋರಿಸಿ ಅಂತಿದ್ದಿದ್ದಕ್ಕೆ ಹಾಕಿಲ್ಲ. ಹಾಕ್ದಿರಾನು ಎಷ್ಟು ಮೆತ್ತಗೆ ಬೇಕೋ ಅಷ್ಟು ಬರುತ್ತೆ. ನಿಮಗೆ ಈ ಹದಕ್ಕೆ ಹಾಕ್ತಾಯಿದ್ದೀನಿ ಇವಾಗ ಇಡ್ಲಿ ನಾನು. ಈ ಸಾಂಬಾರಿಗಾದರೆ ಈ ಹದಕ್ಕೆ ಇರಬೇಕು, ಚಟ್ನಿಗಾದರೆ ಇನ್ನೂ ಸಾಫ್ಟ್ ಬೇಕು ಅಂದರೆ ಇನ್ನೊಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಇಡಿ, ಅವಾಗ ಇನ್ನೂ ಸಾಫ್ಟಾಗಿ ಬರುತ್ತೆ. ನೋಡಿ ಈ ಥರ ಎಣ್ಣೆ ಹಚ್ಚಿಬಿಟ್ಟು ಒಂದು ಆರು ನಿಮಿಷ ಬೇಯಿಸ್ಬಿಟ್ರೆ ಒಳ್ಳೆ ಇಡ್ಲಿ ರುಚಿ ರುಚಿಯಾಗಿ ರೆಡಿ ಆಗುತ್ತೆ. ಅಲ್ಲಿ ನೋಡಿ ಹಾಕ್ದಿದ್ರೆ ಎಗರ್ಕೊಂಡು ಹೋಗ್ತಾಯಿದೆ, ಅಷ್ಟು ಸಾಫ್ಟಾಗಿದೆ. ಗೊತ್ತಾಗ್ತಾಯಿದೆ ಅಲ್ವಾ ನೋಡಿದರೆ. ನಮ್ಮ ಕಿಚನಲ್ಲಿ ಬಿಸಿಲು ಹೊಡೆಯುತ್ತೆ ಹಿಂಗೆ ಮುಖಕ್ಕೆ, ಅದಕ್ಕೆ ಕೈಗೆಲ್ಲ ಬೆಳಕು ಬೀಳ್ತಾಯಿದೆ. ನಾನಿವತ್ತು ಕಡಲೆಪಪ್ಪು ಕಾಯಿ ಚಟ್ನಿ ಮಾಡಿದ್ದೀನಿ. ಇದಕ್ಕೆ ಚಟ್ನಿ ರೆಸಿಪಿ ಹಾಕ್ತಿಲ್ಲ, ಬೇಕು ಅಂದರೆ ಕೇಳಿ ಚಟ್ನಿ ರೆಸಿಪಿ ಹಾಕ್ತೀನಿ, ಓಕೆನಾ? ಇದು ಈ ಯಾವುದೇ ಇಡ್ಲಿಗಾದರೆ ರವೆ ಇಡ್ಲಿ ಆಗಲಿ, ಈ ಇಡ್ಲಿ ಆಗಲಿ, ಯಾವುದಾದ್ರೂ ಆಗಲಿ ತುಪ್ಪ ಚಟ್ನಿ ಮೇಲೆ ಹಾಕ್ಕೊಂಡು ಹಿಂಗೆ ಎತ್ಕೊಂಡ್ರೆ ಇರುತ್ತೆ ಮಜಾ, ಅಷ್ಟು ಚೆನ್ನಾಗಿರುತ್ತೆ. ವಡೆ ಕೂಡ ಸಾಂಬಾರು ಇದ್ಮೇಲೆ ವಡೆ ಬೇಕಲ್ವ, ವಡೆ ಕೂಡ ಮಾಡ್ತಾಯಿದ್ದೀನಿ. ಸಣ್ಣ ಲೋಟ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನ ಅಷ್ಟೇ ಎರಡು ಅವರ್ ನೆನೆಸ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ವಡೆ ಆದರೆ. ಇಲ್ಲಿ ನೋಡಿ ಈ ಹದಕ್ಕೆ ರುಬ್ಕೋಬೇಕು, ನುಣ್ಣಗೆ ಇರಬೇಕು. ಇದನ್ನು ಒಂದು ಬೇಸನ್ನಿಗೆ ತಗೊಂಡು ನೋಡಿ ಕಾಳು ಮೆಣಸು, ಶುಂಠಿ, ಹಸಿಮೆಣ್ಸಿನ್ಕಾಯಿ ರೌಂಡ್ಗೆ ಹಚ್ಚಿದ್ದೇನೆ, ಕರಿಬೇವು, ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ದೀನಿ. ಇವಾಗ ನೋಡಿ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಲ್ಲನೂ ಇದು ಮಿಕ್ಸ್ ಮಾಡ್ಕೋಬೇಕು. ಇನ್ನು ನೀರು ಹಾಕಲೇಬೇಡಿ. ನೋಡಿ ಈ ಹದಕ್ಕಿದ್ರೇ ವಡೆ, ಇನ್ನೂ ಸ್ವಲ್ಪ ಗಟ್ಟಿ ಇದ್ದರೆ ವಡೆನೂ ಗಟ್ಟಿ ಬರುತ್ತೆ. ಈ ಹದಕ್ಕಿರಲಿ ಪರವಾಗಿಲ್ಲ. ಇಲ್ಲಿ ನೋಡಿ ಫಸ್ಟ್ ವಡೆ ಸ್ವಲ್ಪ ಸೊಟ್ಟು ಸೊಟ್ಟೆ ಬಂತು, ಆಮೇಲೆ ಆಮೇಲೆ ಕರೆಕ್ಟಾಗಿ ಬರುತ್ತೆ. ಒಂದೇ ಕೈಯಲ್ಲಿ ಎತ್ಕೊಂಡು ಬಟನ್ ಬೆರಳಲ್ಲಿ ತೂತಿಟ್ಬಿಟ್ಟು ಹಿಂಗೆ ಬಿಟ್ಬಿಟ್ರೆ ಸಾಕು, ಒಳ್ಳೆ ರುಚಿ ರುಚಿಯಾದ ವಡೆನೂ ಗರ್ಗರಿಯಾಗಿ ರೆಡಿ ಆಗುತ್ತೆ. ನಂತರ ಉದ್ದಿನ ವಡೆ ಮಿಷನ್ನು ಇದೆ, ನಾನು ನೈಂಟಿ ತ್ರೀಲಿ ತಗೊಂಡಿರೋದು, ಅದರಲ್ಲಿ ಒಂದ್ಸರಿ ಮಾಡಿ ತೋರಿಸ್ಬೇಕು ಅಂತಿದ್ದೀನಿ, ಇನ್ನೂ ಟೈಮ್ ಬರಲಿಲ್ಲ ಇರಿ. ಎಲ್ಲ ತೆಗೆದಿಟ್ಟಿದ್ದೀನಿ, ಅದನ್ನ ತೊಳ್ಕೊ ತೊಳೆದಿಡ್ಬೇಕಿನ್ನು. ನೆಕ್ಸ್ಟ್ ಟೈಮ್ ಮಾಡೋವಾಗ ಅದು ಮಾಡಿ ತೋರಿಸ್ತೀನಿ. ನೋಡಿ ಇಡ್ಲಿ ಜೊತೆ ವಡೆ ಸಾಂಬಾರು ಹೆಂಗಿದೆ ನೋಡಿ, ಮನೆಯಲ್ಲೇ ಕೂತು ಆರಾಮಾಗಿ ತಿನ್ಬೋದು. ನೋಡಿ ವಡೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಇದೇ ಹಿಟ್ಟು ಉಳಿದಿತ್ತು, ಅದಕ್ಕೇ ಬೋಂಡ ಮಾಡಿದ್ದೀನಿ, ಇದೇ ಸಾಂಬಾರಿಗೆ ಹಾಕಿದ್ದೀನಿ, ಅದನ್ನು ತೋರಿಸ್ತೀನಿ ರೀ.